ಜೀವನಕ್ಕೆ ತೋರ್ಸ್ ರೇವಂತ ಕೊಡೋದು. ಇರ ಇರ ನೋಡೋಣ, ಇನ್ನೊಂದು ಯಾರಿಗೆ ಕೊಡ್ತಾರೆ? ಸುಮ್ಮನೆ ಇರ. ಕೇಕ್ ಡುಬುಕ್ ಅನ್ಸ್ಬಿಡ, ಹಿಂಗೆ ಹಿಡ್ಕೋಬೇಕು. ಆಂಟಿ ಟಾಟಾ ಕರ್ಕೊಯ್ತಾಳೆ ಅಲ್ಲಿ, ಟಾಟಾ ಆಟೋಲ್ಲಿ ಹೋಯ್ತಾಳೆ ಅವಳು, ಆಟೋಲ್ಲಿ.
ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ವ್ಲಾಗಲ್ಲಿ ನೆನ್ನೆನೇ ಹೇಳ್ದಂಗೆ ಕಳಸನ ಕದಲಿಸ್ಬೇಕು ಅಂತ ಹೇಳಿದ್ದೆ. ಸೊ ಕದಲಿಸಿ ಕದಲಿಸ್ಬಿಟ್ಟಿದ್ದೆ, ತೆಗಿಬೇಕು ಅಂಥೇಳಿ. ಸೊ ಅದನ್ನು ಶೇರ್ ಮಾಡ್ತೀನಿ. ಆ್ಯಂಡ್ ನನ್ನ ಬರ್ಡೇ ವ್ಲಾಗು ಕೂಡ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ನನ್ನ ಬರ್ಡೇ ಅವತ್ತೇ ಹಬ್ಬದ ದಿನವೇ ಇತ್ತು, ಬಟ್ ಅವತ್ತೇನು ಮಾಡೋಕ್ಕಾಗಿರಲಿಲ್ಲ ಅಂಥೇಳಿ ಇವತ್ತು ನಾನು ಮಾಡ್ತಾಯಿದ್ದೀನಿ. ಅದನ್ನು ಕೂಡ ಶೇರ್ ಮಾಡ್ತೀನಿ, ಕೊನೆ ತನಕ ನೋಡಿ. ಕದಲಿಸ್ಬಿಟ್ಟು ಬಂದು ಬಿಸಿಬೇಳೆ ಬಾತ್ ಮಾಡ್ತಾಯಿದ್ದೀನಿ. Because ಅಲ್ಲಿವರೆಗೂ ಏನೂ ಎಂಜ್ಲೇನು ಮಾಡಿರಲಿಲ್ಲ ನಾನು. ಮನೆಯೆಲ್ಲ ಮತ್ತೆ ಇದಾಗುತ್ತೆ ಅಂದರೆ ಕ್ಲೀನ್ ಮಾಡಿ ಹೋಗಿದ್ರಲ್ವ, ಸರಿ ಅಂತೇಳಿ ಬಿಸಿಬೇಳೆ ಬಾತ್ಗೆ ನಾನು ಬೇಳೆ ಮತ್ತು ತರಕಾರಿಗಳನ್ನೆಲ್ಲ ಮೊದಲೇ ಕುಕ್ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಕುಕ್ ಮಾಡಿ ಇಟ್ಮೇಲೆ ಅದನ್ನು ಒಗ್ಗರಣೆಗೆ ಹಾಕ್ಕೊಂಡು ಒಂದು ಸರಿ ಬಾಯ್ಲ್ ಮಾಡ್ಕೊಂಬಿಡ್ತೀನಿ, ಅಂದರೆ ಕುದಿಸ್ಕೊಂಬಿಡ್ತೀನಿ. ಬಿಸಿಬೇಳೆ ಬಾತ್ ರೆಡಿ ಆಗುತ್ತೆ. ಸೊ ಒಟ್ಟಿಗೆ ಎಲ್ಲ ಹಾಕಿ ಇದು ಮಾಡಿದಾಗ ತರಕಾರಿ ತುಂಬ ಕುಕ್ ಆಗಿಬಿಡುತ್ತೆ ಬೇಳೆ ಅಕ್ಕಿ ಜೊತೆ ಅಂತೇಳಿ ಸಪ್ರೇಟ್ ಸಪ್ರೇಟ್ ಕುಕ್ ಮಾಡ್ಕೊತೀನಿ. ನೀವು ನೋಡ್ತಿರ್ತೀರ ಲಾಸ್ಟ್ ಬ್ಲಾಗ್ಗಳಲ್ಲೆಲ್ಲ. ಸೊ ತಿಂಡಿ ಕೂಡ ರೆಡಿ ಆಯಿತು. ತಿಂಡಿ ತಿಂದ್ಬಿಟ್ಟು ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಖಾರ ಬೂಂದಿನ ತರಿಸಿದೆ. ಸೊ ಸ್ಯಾಟರ್ಡೇ ಆಗಿತ್ತಲ್ವ, ಸರಿ ಅಂತೇಳ್ಬಿಟ್ಟು ಖಾರ ಬೂಂದಿನ ಹಾಕ್ಕೊಂಡು ತಿಂತಾಯಿದ್ದೆ. ಬಿಸಿಬೇಳೆ ಬಾತಿಗೆ ಒಂದೊಂದು ಕಡೆ ಮೊಸರು ಗೊಜ್ಜು ಮಾಡ್ತಾರೆ, ಒಬ್ಬೊಬ್ಬರು ಈ ಥರ ತಿಂತಾರೆ. ಸರಿ ಆದಮೇಲೆ ಒಂದು ಹನ್ನೆರಡು ಗಂಟೆ ಆ ಥರ ಆಗೋಕಾಯ್ತು. ಸಡ್ಲಿಸಿದ್ರಿಂದ ನಾವು ಯಾವಾಗಾದರೂ ತೆಗಿಬೋದು, ಸ್ವಲ್ಪ ಮೂವ್ ಮಾಡಿದ್ರಿಂದ. ಸರಿ ಒಂದು ಹನ್ನೆರಡು ಹನ್ನೆರಡುವರೆನೋ ಇನ್ನೂ ಹೆಚ್ಚು ಕಮ್ಮಿ ಆಯಿತು. ತಿಂಡಿ ಎಲ್ಲ ಮುಗಿಸಿ ಮಾಡೋ ಅಷ್ಟರೊಳಗೆ ತೆಗಿತಾ ಇದ್ದೀನಿ. ಮಕ್ಕಳು ಅಲ್ಲೇ ಕೂತ್ಕೊಂಡಿದ್ರು. ನಮ್ಗೆ ಅದನ್ನು ಕೊಡಿ, ನಮ್ಗೆ ಅದನ್ನು ಕೊಡಿ, ಒಂದೊಂದು ನೋಟ್ ಎರಡೆರಡು ನೋಟ್ ಅಂತ ಇದ್ದಾರೆ. ಅದಕ್ಕೆ ಓ ನಿಮಗೆ ಕೊಡೋಕಿಟ್ಟಿರೋದು ಅಂತೆಲ್ಲ ಜೋಕ್ ಮಾಡ್ತಿದ್ದೀನಿ. ಬಟ್ ಅಲ್ಲಿ ಫ್ಯಾನ್ ಹಾಕ್ಬಿಟ್ಟಿದ್ರು, ಮತ್ತು ಸಾಂಗ್ ಹಾಕ್ಕೊಂಡು ನೋಡ್ತಾಯಿದ್ರು. ಅದು ಇದು ಬಂದ್ಬಿಡುತ್ತೆ ಕಾಪಿರೈಟು, ಆ ಥರ ಸಾಂಗೆಲ್ಲ ಹಾಕೋಂಗಿಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಅದೇ. ಆಮೇಲೆ ನಮ್ಮಮ್ಮ ನನಗೆ ಕುಂಕುಮ ಕೊಟ್ಟಿದ್ದರು, ಗೌರಿ ಹಬ್ಬಕ್ಕೆ ಕೊಡ್ತಾರಲ್ವ, ಮತ್ತೆ ಅವ್ರು ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇವಾಗಲೇ ಕೊಟ್ಟು ಹೋಗ್ತಿದ್ದಾರೆ. ಮಕ್ಕಳಿಗೆ ಬಾಗಿನ ಕೊಡ್ತಾರಲ್ವ ಗೌರಿ ಹಬ್ಬಕ್ಕೆ. ಸೊ ಮತ್ತೆ ಮತ್ತೆ ಬರೋಕ್ಕಾಗಲ್ಲ, ಇನ್ನೊಂದು ಮಂತ್ ಇದೆ, ಇನ್ನೊಂದು ಮಂತ್ ಏನು ಹೆಚ್ಚು ಕಡಿಮೆ ಒಂದು ಫಿಫ್ಟೀನ್ ಡೇಸ್ ಅಷ್ಟೇ ಇರೋದು, ಇಲ್ಲೇ ಮಾಡಿ ಅಂದರೆ ಅವ್ರು ಹೋಗ್ತೀನಿ ಅಂತಿದ್ದಾರೆ. ಮನೆಯಲ್ಲಿ ಗಂಡು ಮಕ್ಳು ಯಾರೂ ಇಲ್ದಿರೋ ಕಾರಣ ಗಂಡು ಮಕ್ಳಿದ್ರೆ ಕೊಟ್ಟೋಗೋದು ಅದೆಲ್ಲ ಮಾಡ್ತಾರೆ. ಸೊ ನಮ್ಮ ಅಪ್ಪ ಅಮ್ಮ ಇಬ್ಬರೇ ಅಲ್ವಾ, ಅವರೇ ತೊಗೊಂಬಂದು ಕೊಟ್ಟಿದ್ದಾರೆ ಇಲ್ಲಿಗೆ. ಸರಿ ಸರಿ ಅಂತ ಹೇಳ್ಬಿಟ್ಟು ಅದನ್ನು ಅಲ್ಲೇ ಪೂಜೆ ಹತ್ರನೇ ಇಟ್ಟಿದ್ದೆ ನೆನ್ನೆ ಪೂಜೆ ಮಾಡುವಾಗ. ಅದನ್ನು ನನ್ನ ಮಗ ಎತ್ಕೊಂಡಿದ್ದು, ನನ್ನ ದುಡ್ಡು ನನ್ನ ದುಡ್ಡು ಅಂತ ಹೇಳ್ತಿದ್ದಾನೆ. ಅವ್ನು ಯಾವಾಗಂದರೆ ಒಂದು ನೋಟ್ ಎತ್ಕೊಂಬಿಟ್ಟಿರ್ತಾನೆ, ಗೊತ್ತೇ ಆಗಿರಲ್ಲ ಯಾರಿಗೋ, ಅಂದರೆ ಜೋಕ್ ಮಾಡೋಕೆ ಎತ್ಕೊಂಬಿಟ್ಟಿರ್ತಾನೆ. ಬಟ್ ಅದು ಏನೇನೋ ಆಗೋಗಿ ಒಂದು ಸರಿ ಯಾರಿಗೋ ಕೊಡುವಾಗ ಮಿಸ್ ಆಗಿ ತೌಸಂಡ್ ರುಪೀಸ್ ಆಮೇಲೆ ಎಲ್ಲರ ಎದುರಿಗೂ ಮರ್ಯಾದೆ ಹೋಗ್ಬಿಡುತ್ತಲ್ವ, ಅದಕ್ಕೆ ಕೌಂಟ್ ಮಾಡಿ ನೋಡ್ಬಿಟ್ಟು ಇಡ್ತಾಯಿದ್ದೀನಿ. ಮಕ್ಕಳು ಕೂಡ ತಮಾಷೆ ಮಾಡ್ತಿದ್ರು, ಅವಳು ಕೂಡ ಅಲ್ಲೇ ಆಟಾಡ್ತಿದ್ಲು. ಇವತ್ತು ಬೆಟರ್ ಅಂತ ಹೇಳ್ಬೋದು ಆ್ಯಕ್ಚುಲಿ. ಅದಕ್ಕೆ ಅವಳ ಜೊತೆ ಏನೋ ಆಟಾಡೋದಕ್ಕೆ ಆ ತಟ್ಟೆಯಲ್ಲಿ ದುಡ್ಡು ಹಾಕ್ಕೊಡಿ ಅಂತ ಹೇಳ್ತಿದ್ದಾನೆ ನನ್ನ ಮಗ. ನಾನಿಲ್ಲ ಇಲ್ಲ ಕೊಡಲ್ಲ, ಅವಳು ಕಿತ್ತಾಕ್ಬಿಡ್ತಾಳೆ ಅಂತ. ಅರ್ಧ ಹಾಕಲ್ಲ, ಕಿತ್ತಾಕ್ತಿರೋ ಥರ ನಾವು ನೋಡ್ಕೋತೀವಿ, ಕೊಡಿ ಅಂತ ಹೇಳ್ತಿದ್ದಾರೆ. ಸರಿ ಅಂತ ಹೇಳ್ಬಿಟ್ಟು ಒಂದು ಐದು ನೋಟ್ಸ್ ಹಾಕ್ತಿದ್ದೀನಿ. ಏನೇನು ಮಾಡ್ತಾರೆ ನೋಡೋಣ ಬನ್ನಿ ಅವ್ರುಗಳು.
ಅವಳೇ ಬಂದು ನಿಂತಿರೋದು.
ಇನ್ನೆರಡು ನೋಟ್ ಕೊಡಿ.
ಹ್ಞೂ, ಇನ್ನೆರಡು ಎಲ್ಲ ಕೊಡ್ತಾ ಇರ್ತೀನಿ.
ಮಮ್ಮಿ ಕರೆಕ್ಟಾಗಿ ಸಾವಿರ ರೂಪಾಯಿ ಕೊಡಿ ಮತ್ತೆ ವಾಪಸ್.
ಹ್ಞೂ, ಕೊಡ್ತೀನಿ ಕೊಡ್ತೀನಿ. ಹಾಂ ಅಮ್ಮ ಇಲ್ಲಡ ಏನೋ ಮಾಡ್ತಾರೆ.
ಅಮ್ಮು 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 ಇಲ್ಲಿ ನಂಗೊಂದು ನೋಟ್ ಕೊಡು.
ಬೇಕಾ? ನಂಗೆ ಕೊಡ,
ನಂಗೊಂದು ನೋಟು, ನಂಗೊಂದು ನೋಟ್ ಕೊಡು ಬೇಗ
ನಂಗೆ ಕೊಡು, ನಂಗೆ ಕೊಡೆ ನೋಟು.
ಯಾರಿಗೆ ಕೊಡ್ತಾಳೆ ಅವಳು?
ಬೇಗ
ಫಸ್ಟ್ ಯಾರಿಗೆ ಕೊಡ್ತಾನೆ ನೋಡ ನೀರು.
ಬೇಗ.
ಹಂಗೆ ಬಡ್ಡಿಗೆ ಹೋಗಂಗಿಲ್ಲ, ದೂರದಲ್ಲಿ ಕೈಲಿ ಇಟ್ಕೊಳ್ಳಿ.
ಹ್ಞೂ
ಜೀವನಕ್ಕೆ ತೋರ್ಸ್ರಿ ಯಾವಂತ ಕೊಡೋದು. ಇರ ಇರ ನೋಡೋಣ.
ಏಯ್, ನಿನ್ ಕೈ ಅಲ್ಲೇ ಹಿಡ್ಕೊಳ್ಳ.
ಇನ್ನೊಂದು ಯಾರಿಗೆ ಕೊಡ್ತಾರೆ? ಸುಮ್ಮನೆ ಇರ.
ಹ್ಞೂ ಹ್ಞೂ
ಎರಡು ಜನಕ್ಕೂ ಕೊಡ್ತು.
ಏನೋ ಇವಳು ಸಂಪಾಸ್ ಬಿಟ್ಟಾಳೆ,
ನಂಗೆ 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 ಕೊಡಲ್ವಾ?
ಕೊಡ್ಕಂದ ಕೊಡೆ ಕೊಡೆ.
ನಂಗೆ ಕೊಡಲ್ವಾ?
ಹ್ಞೂ ಕೊಡು.
ಹೋಗ್ರಲ್ಲಿ ನಂಗೆ ಬೇಕಾದಷ್ಟ.
ಅರ್ಧ ಹಾಕ್ಬೇಡ.
ಹಾ, ನಂಗೊಂದು ನಂಗೊಂದು ಅವ್ರಿಗೊಂದು.
ನಂಗೊಂದು ನಿಂಗೊಂದು ಎತ್ಕೊ. ನಿಂಗೆ ಎರಡು ದುಡ್ಡು, ಆನಂದ್ ಸ್ಟ್ರೀಟ್ ಕಲೆಕ್ಷನ್ ಆಯ್ತು.
ಹಾಂ ಇಸ್ಕೊಳ್ಳಿ ಹೋಗ, ಇಸ್ಕ ದುಡ್ಡು ಇಸ್ಕ.
ನಡಿ ಹೋಗೋಣ.
ಅಮ್ಮ ನೋಡು, ಈಗ ನೋಡು, ದುಡ್ಡು ಕೊಟ್ಬಿಟ್ಟು ವಾಪಸ್ ಕೇಳ್ದು. ಕೊಡಿ ಅನ್ನು ಚಿನಿ, ಕೊಡಿ ಅನ್ನು, ವಾಪಸ್ ಕೊಡಿ ಅನ್ನು. ಹಂಗೆ.
ದುಡ್ಡು ಕೊಟ್ಬಿಟ್ಟು ತಟ್ಟೆ ಕೊಡ್ತೀನಿ.
ಹಾಂ ತಟ್ಟೆ ತಟ್ಟೆ
ಈ ನೋಟ್ನ ನನಗೆ ಕೊಡ್ಬೇಕು ಎತ್ಕೋ ಕಂದ. ಹ್ಞೂ ಕೊಡ ಅವಳ್ದು.
ಏನೋ ಅಂತ ಕಣ
ಅಂತೆ.
ಅವಳಿಗೊಂದು
ಅದು ಒಂದ್ ದಿವಸ ಒಂದ್ ದಿವಸ ಎಲ್ಲೋ
ಸುಮ್ಮನೆ ನಮ್ಮ ಅವನ ಮೂದೇವಿ ಅಂತಾನೆ ಅನ್ನೋದು.
ಅನ್ಬಾರ್ದು ಕಣ ಮುದೇವಿ ಅಂತ ಮಕ್ಕಳಿಗೆ.
ಇದ್ಯಾರ ಪ್ಯಾಂಟ್ ಮಮ್ಮಿ?
ನಂದು ನಂದದು.
ಪರವಾಗಿಲ್ಲ,
ನಂದು ಎರಡು ಬಟನ್ ಇಲ್ವೇ ಇಲ್ಲ ಯಾವ್ದ್ರಲ್ಲೂ.
ಹಾಕೋ ಪರವಾಗಿಲ್ಲ.
ಕರ್ಚಿಪ್ತಾಳೆ.
ಹ್ಞೂ ಅವ್ರ ಅಮ್ಮಂದೆಲ್ಲ ಕಿತ್ತೆಸಿದ್ಲು ಎಸದ್ಲು.
ಹ್ಮ್ ಮಮ್ಮಿದಲ್ವ ಎಸ್ಕೊಳ್ಳಿ ನಂಗೆ.
ಹ್ಞೂ ಅದೇ ನೀವು ಮನೆ ಒರೆಸ್ತಾರ ಅದನ್ನ.
ಸೊ ಹಾಗೆ ಇಟ್ಟು ಇಟ್ಟು ಮುಖದಲ್ಲಿರೋ ಇದೆಲ್ಲ ಒಂದೆರಡು ಮಿಸ್ ಆಗಿತ್ತು. ತೆಗೆದಾಗಲೇ ಅದು ಗೊತ್ತಾಗಿದ್ದು ಅದು ಹೋಗಿದೆ ಅಂತ. ಸರಿ ಅಂತ ಹೇಳ್ಬಿಟ್ಟು ತೆಗ್ದಿದ್ದೀನಿ. ಇಲ್ಲ ಚೇಂಜ್ ಮಾಡೋದು ಮತ್ತೆ ಹಾಕ್ಸ್ಕೊಂಬರೋದ ನೋಡಬೇಕು. ಸೊ ಅಮ್ಮ ಎಲ್ಲ ಬೆಳಗಿಡ್ತಾರೆ ಅಂತ ಹೇಳ್ಬಿಟ್ಟು ಎತ್ತಿಟ್ಟಿದ್ದೀನಿ. ಇನ್ನು ದೀಪದಲ್ಲಿ ಎಣ್ಣೆ ಇದೆ, ಆ ದೀಪನೂ ಕೂಡ ಇದು ಎಲ್ಲ ಕ್ಲೀನಾಗಿ ಬೆಳಗಾದ್ಮೇಲೆ ಮತ್ತೆ ಬ್ಯಾಂಕಿಗೆ ತೊಗೊಂಡೋಗಿಡಬೇಕು. ಸೊ ಮನೇಲಿ ನಾನು ಏನೂ ಇಡಲ್ಲ, ನಿಮ್ಮ ಮೊದಲೇ ಹೇಳ್ದಂಗೆ. ಸೊ ಇದೆಲ್ಲ ಇಟ್ಕೊಳ್ಳೋ ಅಂಥ ವಸ್ತುಗಳು ಅಲ್ಲ ಮನೆಯಲ್ಲಿ, ಯಾಕೆ ಬೇಕು ಅಲ್ವಾ. ಸೊ ಬ್ಯಾಂಕಲ್ಲಾದರೆ ಸೇಫಾಗಿರುತ್ತೆ. ಸೊ ದೀಪ ದೀಪಗಳು ಉರಿತಾ ಇದೆ, ತೊಳೆದಿರ್ತಾರೆ. ಆಮೇಲೆ ಅದನ್ನೆಲ್ಲ ಒರೆಸಿ ಮತ್ತೆ ಪ್ಯಾಕ್ ಮಾಡಿ ತೊಗೊಂಡೋಗಿಡಬೇಕು. ಆಮೇಲೆ ಹಿಂಗೆ ಕುತ್ಕೊಂಡೆಲ್ಲ ಮಾಡ್ತಾಯಿದ್ದೆ. ಅವಳು ಮಲಗಿ ಎದ್ದಿದ್ಲು, ಏನೋ ಮಾಡ್ತಿದ್ಲು. ಹೆಂಗೆ ಆಟ ಆಡ್ತಾಳೆ ನೋಡಿ ನನ್ನ ಜೊತೆ ಅವಳು.
ಏನು ಬೇಕು? ಮಮ್ಮಮ್ಮ ಬೇಕಾ? ಮಮ್ಮಮ್ಮ ಬೇಕಾ? ಎಲ್ಲಿತ್ತು ಮಮ್ಮಮ್ಮ? ಮಮ್ಮಮ್ಮ ಎಲ್ಲಿತ್ತೆ? ಕೋಪ ಮಾಡ್ಕೊಂಡು ಬೇರೆ ಕೇಳೋದು. ಎಲ್ಲಿತ್ತು ಮಮ್ಮಮ್ಮ? ಚಿನ್ನ ಎಲ್ಲಿತ್ತು ಮಮ್ಮಮ್ಮ?
ಎಲ್ಲೈತೆ?
ಎಲ್ಲಿತ್ತು ಮಮ್ಮಮ್ಮ?
ಏಯ್,
ಅದೇನು ಬೈಯೋದು ನೋಡಲ್ಲ ನೋಡಲ್ಲ, ಹಿಂಗೆ ಮಾಡ್ತಿದ್ದೆ ಸಿಯಾ. ಅವ ಏನು ಬೇಕು ನಿಂಗೆ? ಇಲ್ಲಿ ಕೇಳಿ ಏನು ಬೇಕು ನೋಡು ನೋಡು ನೋಡು, ಮೂಳೆ ಅವ್ರ ಅಮ್ಮಂಗೆ ತೋರಿಸ್ಬೇಕು.
ಮೊಮ್ಮಮ್ ಬೇಕಾ?
ಚಿನ್ನ ಮಾಡಬಾರ್ದು ಹಂಗೆ ಹೊಡಿತೀನಿ. ಅಮ್ಮ ಸಿಟ್ಟು ಬಂದಾಗ ಅಮ್ಮ ಏನದು
ಎಂತದವ? ಮುಮ್ಮಮ್ ಮಾಡ್ಬೇಕಾ?
ಚಂದ ಮಮ್ಮ ಮಾಡೋದೆ ಕೆಲಸ.
ಮೊಮ್ಮಮ್ ಮಾಡ್ಬೇಕಾ?
ನೋಡಲ್ಲ ನೋಡಲ್ಲ ನೋಡಲ್ಲಿ ಹೇಳೋದು ಹಿಂಗೆ ಅನ್ಕೊಂಡು ಅಂತಿದ್ದೀನಿ ಅಂತ.
ಏನು ಮೊಮ್ಮಮ್ ಮಾಡ್ಬೇಕಾ? ಮಾಡ್ಬೇಕು.
ನೀನು ರೆಡಿ ಮಾಡಿದ್ದೆಲ್ಲ ಹೋಯ್ತಲ್ಲ ಬಂಗಾರಿ, ಪ್ಲೀಸ್ ಎಷ್ಟು ಸರಿ ರೆಡಿ ಮಾಡೋದು ಚಿನ್ನಿ. ಅಲ್ಲಿ ನೋಡು, ಹಾಯ್ ಹೇಳು, ಹಾಯ್ ಹಾಯ್ ಹೇಳು ಬೇಗ, ಹಾಯ್ ಹಾಯ್ ಹೇಳು ಬೇಗ ಕೊಡ್ತೀನಿ. Hi hello. Clean kiss ನೀನೇ ಕೊಡ್ತಿದೀಯ ಇವತ್ತು? ಹಾಂ ಹಾಂ ಸಾಕು ಸಾಕು, ಸಮಾಧಾನ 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 ಸಮಾಧಾನ.
ಸೊ ಬರ್ಡೇ ವ್ಲಾಗ್ನ ಶೇರ್ ಮಾಡ್ತೀನಿ ಅಂದಿದ್ನಲ್ವ. ಸೊ ಎಮ್ ಟಿ ಆರ್ ನಮಗೆ ಜೆ ಪಿ ನಗರ್ ನಿಯರ್ ಇತ್ತು. ನಿಯರ್ ಅಂದರೆ ಫೋರ್ ಫೈವ್ ಕಿಲೋಮೀಟರ್ ಆಗುತ್ತೆ. ಸೊ ಜಯನಗರ್, ಜೆ ಪಿ ನಗರ್ ಎಲ್ಲ ಒಂದೇ. ಅಲ್ಲಿಗೆ ಬಂದಿದ್ದೀವಿ, ಎಲ್ಲರಿಗೂ ವೆಯ್ಟಿಂಗ್ ಮಾಡ್ತಿದ್ದೀವಿ, ಬರೋರು ಬರ್ತಿದ್ದಾರೆ. ಒಂದು ಫಿಫ್ಟೀನ್ ಮೆಂಬರ್ಸ್ ಆಗಿದ್ದೀವಿ.
ಕೇಕ್ ಡುಬುಕ್ ಅನ್ಸ್ಬಿಡ, ಹಿಂಗೆ ಹಿಡ್ಕೋಬೇಕು.
ಬರ್ಡೇ ಹಬ್ಬದ ದಿನವೇ ಆಗಿತ್ತು, ಆಗಸ್ಟ್ ಸಿಕ್ಸ್ಟೀನ್ ನನ್ನ ಬರ್ಡೇ ಆ್ಯಕ್ಚುಲಿ. ಅವತ್ತು ಮಾಡೋಕ್ಕಾಗಿರಲಿಲ್ಲ ಅಲ್ವಾ. ಸೊ ಹಾಗಾಗಿ ಸೊ ಎಲ್ಲರ ಬರ್ಡೇಗೂ ಹೋಗಿ ನಾವು ಡಿನ್ನರ್ ಪಾರ್ಟಿ ಎಲ್ಲ ಮಾಡ್ಕೊಂಬರ್ತೀವಿ. ನಮ್ಮ ಬರ್ಡೇಗೆ ಕರೆದಿದ್ರೆ ಹೇಗಿರುತ್ತೆ, ನನ್ನ ಔಟ್ಫಿಟ್ ಹೇಗಿದೆ ಅನ್ನೋದನ್ನು ಕಾಮೆಂಟ್ ಮಾಡಿ. ಸೊ ಇದೆಲ್ಲಿ ತೊಗೊಂಡಿದ್ದೆ ಅನ್ನೋದನ್ನು ನೆಕ್ಸ್ಟು ಇನ್ನೂ ತುಂಬ ಮುಂದಿನ ವ್ಲಾಗ್ಗಳಲ್ಲಿ ಹೇಳ್ತೀನಿ. ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ, ನನಗೆ ಚೆನ್ನಾಗಿ ಕಾಣಿಸ್ತಿದೆ ಇವಾಗ ವೇರ್ ಮಾಡಿದ್ಮೇಲೆ. ಇನ್ನೂ ತೊಗೊಂಬರ್ಬೇಕಿತ್ತು ಒಂದು ಎರಡು ಮೂರು ಅಂತ ಅನ್ನಿಸ್ತಾಯಿದೆ. ಇಲ್ಲಿ ಈ ಥರ ಸಿಗಲ್ಲ, ಬಟ್ ಏನಿಲ್ಲ, ಒಂದು ಸ್ಕರ್ಟು ಮತ್ತು ಅದಕ್ಕೊಂದು ಟಾಪ್ನ ಕೊಟ್ಟಿದ್ದಾರೆ. ಆ ಟಾಪ್ನ ನಾವು ಸ್ಯಾರಿಗೆಲ್ಲ ಕೂಡ ವೇರ್ ಮಾಡ್ಬೋದು, ಶಾರ್ಟ್ ಟಾಪ್ ಆಗಿರೋದ್ರಿಂದ. ನಾನು ಬೆಳಗ್ಗೆನೇ ಬುಕ್ ಮಾಡಿಬಿಟ್ಟಿದ್ದೆ, ನೈನ್ ಓ ಕ್ಲಾಕ್ ಬ ಒಳಗಡೆ ಬರಬೇಕಂತ. ಅವರು ಏನು ಫೋನ್ ಏಯ್ಟ್ ತರ್ಟಿಯಿಂದನೇ ಶುರು ಮಾಡ್ಕೊಂಬಿಟ್ಟಿದ್ರಪ್ಪ.
ಹಾಂ, ಪರವಾಗಿಲ್ಲ. ಬೆಳಗ್ಗೆ ಇದಾಗೋಗಿತ್ತು. ನಿನ್ನೆ ರಾತ್ರಿ ಒಂದು ಸ್ವಲ್ಪ ನೆನ್ಕೊಂಡ್ಬಿಟ್ಟೋಗಿದ್ದೆ ಮಳೆಯಲ್ಲಿ.
ನಾನು ಊಟ ಮಾಡ್ತೀನಲ್ಲ, ತಿಂಡಿ ತಾಳ್ಳ ಅಂತ ಯೋಚನೆ ಮಾಡ್ತೀನಿ.
ಇದು ಯಾರ್ದಪ್ಪ ಫೋನು? ಫೋನ್ಗಳು ಅವ್ರವ್ರದ್ದು ಅವ್ರವ್ರ. ನಮ್ ನಮ್ಗೆ ಇಷ್ಟ ಆಗೋದು ಎಲ್ಲರಿಗೂ ಇಷ್ಟ ಆಗ್ಬೇಕಂತಿಲ್ಲ.
ಹಾಂ, ಅವ್ರಿಗೇನು ಇಷ್ಟ ಅದು ಮಾಡ್ಕೊಳ್ಳಿ.
ನಾವು ನಾವಾದರೆ ಮಿನಿ ತಿಂಡಿ.
ಅವನು ಸುಮ್ಮನೆ ಅದಕ್ಕೆ ಹೇಳಿದ್ದೆ ಅವನಿಗೆ, ಊಟ ಮಾಡೋಂಗಿದ್ರೆ ಊಟ ತಗೋ, ತಿಂಡಿ ಬೇಕಂದ್ರೆ ತಿಂಡಿ ತಗೋ.
ಅವನು ಇಲ್ಲೆಷ್ಟು?
ಮೇಡಮ್ರೇ, ಚೆನ್ನಾಯ್ತಾ ದೋಸೆ? ಅಲ್ಲ ಪೂರಿ ಟೇಸ್ಟಿಯಾಗಿದೆಯಾ? ಟೇಸ್ಟಿಯಾಗಿದೆಯಾ ಬಬ್ಬಿ?
ಬಂಗಾರಿ, ಚೆನ್ನಾಯ್ತಾ?
ಹದಿನೈದು.
ಚೆನ್ನಾಯ್ತಾ?
ಓಕೆ.
ಚೆನ್ನಾಯ್ತಾ?
ಟೇಸ್ಟಿಯಾಗಿದೆಯಾ? ಹೆಂಗಿದೆ ಟೇಸ್ಟು? ಟೇಸ್ಟ್ ಹೆಂಗಿದೆ?
ಬೆಳಗ್ಗೆನೇ ಇನ್ಫಾರ್ಮ್ ಮಾಡಿದ್ದೆ ಹೋಟೆಲ್ಗೆ ಫಿಫ್ಟೀನ್ ಮೆಂಬರ್ಸ್ ಬರ್ತಿದ್ದೀವಿ ಅಂತೇಳಿ. ಇನ್ನೂ ಒಂದು ಟು ತ್ರೀ ಮೆಂಬರ್ಸ್ ಮಿಸ್ಸಿಂಗ್ ಇದ್ದಾರೆ ಅಂತ ಹೇಳ್ಬೋದು. ಸೊ ಬರ್ತೀವಿ ಈ ಥರ. ಅವರು ನೈನ್ ಓ ಕ್ಲಾಕ್ ಒಳಗೆ ಬನ್ನಿ, nine fifty nine o'clock ಮೇಲೆ ಬಂದರೆ ಇರಲ್ಲ ಅಂತ ಹೇಳ್ಬಿಟ್ಟಿದ್ರು. ನಮ್ಮ ಮನೆಯವ್ರಿಗೆ ಭಯ, ಎಲ್ಲಿ ಹೋಗೋದು, ಆಮೇಲೆ ಎಲ್ಲೆಲ್ಲಿ ಹುಡುಕ್ಬೇಕು ಇವ್ರನ್ನೆಲ್ಲ ಕರ್ಕೊಂಡು. ಅಂದರೆ ಕರ್ಕೊಂಡು ಅಂದರೆ ಮಕ್ಳು, ಮಗು ಬೇರೆ ಇದೆ ಇವಾಗ. ನಾವೆಲ್ಲ ಸ್ವಲ್ಪ ದೊಡ್ಡವರೇ, ಮಕ್ಕಳೆಲ್ಲ ದೊಡ್ಡವರೇ. ಬಟ್ ನಾವು ಏನು ಮಗು ಜೊತೆನೇ ಎಲ್ಲ ಸುತ್ತಬೇಕು, ಎಲ್ಲಾದರೂ ಗೊತ್ತಿಲ್ಲದೆ ಇರೋ ಪ್ಲೇಸಲ್ಲಿ. ಮಳೆ ಬೇರೆ, ಯಾವಾಗ ಮಳೆ ಬರುತ್ತೆ ಏನೋ, ಬೇಗ ಹೋಗೋಣ ಬೇಗ ಹೋಗೋಣ ಅಂತ ಏಯ್ಟ್ ಫಾರ್ಟಿ ಫೈವ್ಗೆ ಕರ್ಕೊಂಡು ಹೋಗ್ಬಿಟ್ರು ನಮ್ಮನ್ನು. ಸೊ ಅವ್ರು ಬರೋದನ್ನು ವೆಯ್ಟ್ ಮಾಡ್ತಾಯಿದ್ವಿ. ವೆಯ್ಟ್ ಮಾಡಿದ್ಮೇಲೆ ನಾವು ಮೇಲೆ ಬಂದಿದ್ವಿ ಆ್ಯಕ್ಚುಲಿ. ಸೊ ಹೇಳಿಬಿಟ್ಟಿದ್ರೆ ಇನ್ನು ಮಿಕ್ಕಿದವ್ರು ಬಂದು ಬರೋದಾದರೆ ಇದಾಗತ್ತೆ ಅಂತೇಳಿ. ಏನೋ ಈ ಹೋಟೆಲೇ ಒಂದಪ್ಪ ಕ್ಲೋಸ್ ನೈನ್ ಓ ಕ್ಲಾಕಿಗೆ ಅಂತ ಹೇಳ್ಬೋದು ಅನ್ಸುತ್ತೆ. ಇದು ಒಂದೇ ಹೋಟೆಲು, ಬೇರೆ ಹೋಟೆಲೆಲ್ಲ ಟೆನ್ ಟೆನ್ ತರ್ಟಿ ಲೆವೆನ್ವರೆಗೂ ಇರುತ್ತೆ ಅಂತ ಇರುತ್ತೆ ಇರುತ್ತೆ ಅಂತಲ್ಲ, ಇರುತ್ತೆ ಆ್ಯಕ್ಚುಲಿ. ಸರಿ ಅಂತ ಹೇಳ್ಬಿಟ್ಟು ಎಲ್ಲ ಊಟ ಕೂತ್ಕೊಂಡ್ವಿ. ಏನೇ ಆದರೂ ನೈಟ್ ಮೀಲ್ಸ್ ತಿನ್ನೋದು ತುಂಬ ಕಷ್ಟ. ಸೊ ವರ್ಕ್ ಡೇಗಳಲ್ಲಿ ನಮ್ಮ ಮನೆಯವ್ರಿಗೆ ಸ್ಯಾಟರ್ಡೆ ಸಂಡೇ ರಜೆ ಇದ್ದರೆ ನಮ್ಮ ಭಾವಂಗೆ ಸ್ಯಾಟರ್ಡೆ ಸ್ವಲ್ಪ ಬ್ಯುಸಿ ಅವರು, ಅವತ್ತೇ ಅವ್ರಿಗೆ ಇದಾಗೋದು. ಸೊ ಮಧ್ಯದಲ್ಲಿ ಮಾಡ್ಕೊಳ್ಳೋಣ ಅಂದರೆ ಎಲ್ಲರಿಗೂ ಆಫೀಸು ಕೆಲಸ ಇರುತ್ತೆ, ಏನಾದರೂ ನೈಟ್ ಈ ಥರ ಮಾಡ್ಕೋಬೋದು ಅಂಥೇಳಿ ಮಾಡಿದ್ವಿ. ನಮ್ಮ ಮನೆಯವ್ರಿಗೂ ಬೇರೆ ಆಫೀಸ್ ಇತ್ತು, ಹುಷಾರಿರಲಿಲ್ಲ. ಸೊ ಅದೆಲ್ಲ ನೋಡ್ಕೊಂಡು ಎಲ್ಲ ಮಾಡ್ಕೊಂಡು ಬಂದ್ವಿ. ಅಂತೂ ಇಂತೂ ಹೇಗೋ ಊಟಕ್ಕೆ ಬಂದ್ವಿ. ನಮ್ಮ ಅಪ್ಪ ಅಮ್ಮನೂ ಬೇರೆ ಹೋಗ್ತಿದ್ರು. ಸೊ ಹೋಗೋಕ್ಕೆ ಮುಂಚೆ ಮಾಡಿಬಿಡೋಣ ಅಂಥೇಳಿ ಮಾಡ್ತಿದ್ದೀವಿ. ಸೊ ಅಪ್ಪ ಅಂತೂ ಏನೂ ತಿನ್ನಲ್ಲ, ಅವ್ರು ಆಲ್ರೆಡಿ ಒಂದು ಇಡ್ಲಿ ತಿಂದ್ಕೊಂಡು ಆ ಕಡೆ ಹೋಗಿ ಕುತ್ಕೊಂಡ್ಬಿಟ್ಟಿದ್ದಾರೆ, ರವೆ ಇಡ್ಲಿನ. ಹೂ ಮೀಲ್ಸ್ ತಿನ್ನಲಿಲ್ಲ. ಸೊ ನನ್ನ ಮಗನೂ ಮೀಲ್ಸ್ ವೇಸ್ಟ್ ಮಾಡ್ತಾನೆ. ನಾನು ಅವ್ನಿಗೆ ಹೇಳಿದ್ದೆ, ನಾನು ದೋಸೆನೇ ತೊಗೋತೀನಿ, ನೀನು ದೋಸೆ ಇಡ್ಲಿ ಏನಾದರೂ ತಗೋ. ಮೀಲ್ಸ್ ಹಾಕಿಸ್ಕೊಂಡ್ರೆ ಏನು ಗೊತ್ತಾ, ಒಂದು ಪೂರಿ ತಿಂದ್ಬಿಟ್ಟು ಅನ್ನ ಸಾಂಬಾರು ತಿಂದ್ಬಿಡ್ತಾನೆ. ಬೇರೆ ಎಲ್ಲೂ ಬಫೆಗೆ ಹೋದಾಗ ಅದಕ್ಕೆ ನನಗೆ ಅವ್ನಿಗೆ ಬೇಜಾರಾಗುತ್ತೆ. Because money is worth, ಎಷ್ಟು ಇಂಪಾರ್ಟೆಂಟು, ಎಷ್ಟು ಕಷ್ಟಪಡಬೇಕಲ್ವ, ವೇಸ್ಟ್ ಮಾಡಬಾರ್ದು ಏನನ್ನು. ಅವರೇನು ಇಷ್ಟು ತಿಂದಿದ್ದಾರೆ ಅಷ್ಟು ತಿಂದಿದ್ದಾರೆ ಅಂತಾರೆ ಅಂತ ಹೇಳ್ಬಿಟ್ಟು ಕಮ್ಮಿ ಮಾಡಲ್ಲ ಅಲ್ವಾ. ಸೊ ಈಗ ತ್ರೀ ಫಿಫ್ಟಿ ರುಪೀಸ್ ಮೀಲ್ಸ್ ಇರುತ್ತೆ ಅಂದ್ಕೊಳ್ಳಿ, ಅದರಲ್ಲೇನು ತಿಂದಿಲ್ಲ ಅಂತೇಳಿ ಅವ್ರು ಕಡಿಮೆ ಮಾಡಲ್ಲ, ಬಟ್ ಅವ್ರನ್ನೂ ನಾವು ಬ್ಲೇಮ್ ಮಾಡೋಕ್ಕಾಗಲ್ಲ, ನಾವು ಆದಷ್ಟು ತಿನ್ನಬೇಕು. ಇವನೇನು ಗೊತ್ತಾ ತಿನ್ನಲ್ಲ, ನನಗೆ ಅದೇ ಬೇಜಾರು. ಸರಿ ಅಂತ ಹೇಳ್ಬಿಟ್ಟು ನಾನು ದೋಸೆ ತಗೋತೀನಿ ಅಂದ್ಬಿಟ್ಟು ಇಲ್ಲಿ ಬಂದು ಚೇಂಜ್ ಮಾಡಿಬಿಟ್ಟೆ. ಅವ್ನು ಹಂಗೆ ಹೇಳ್ತಿದ್ದ, ಅಲ್ಲಿ ಹಿಂಗೆ ಹೇಳ್ತಿದ್ರು, ಇಲ್ಲಿ ಹಿಂಗೆ ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ಅವನು ದೋಸೆ ಒಂದು ಮಸಾಲೆ ದೋಸೆ ಆ್ಯಂಡ್ ಒಂದು ಇಡ್ಲಿ ತರಿಸ್ಕೊಂಡ್ರವ ಅನಿಸುತ್ತೆ, ಏನು ಬೇಕು ಅದು ತರಿಸ್ಕೊ ಅಂತ ಹೇಳಿದ್ದೆ. ಸರಿ, ನಮಗೆ ಇಲ್ಲಿ ಎಮ್ ಟಿ ಆರಲ್ಲಿ ಒಂದು ಟೈಮಲ್ಲಿ ತಿಂದು ತಿಂದು ಬೇಜಾರಾಗಿ ಒಂದು ಒಂದು ಹೆಚ್ಚು ಕಮ್ಮಿ ಅವಳು ಹುಟ್ಟೋಕ್ಕೆ ಮುಂಚೆಯಿಂದನೂ ಬಂದಿರಲಿಲ್ಲ ಅನಿಸುತ್ತೆ, ಒಂದು ಟೂ ಇಯರ್ಸೇ ಆಗಿತ್ತು. ಬಂದ್ವಿ ನೋಡೋಣ ಅಂಥೇಳಿ. ಟೇಸ್ಟೇನು ಏನು ನನಗೇನು ಡಿಫ್ರೆಂಟ್ ಅಂತ ಅನಿಸಲ್ಲ, because ಅದು ಹ್ಯಾಬಿಟ್ ಆಗೋಗ್ಬಿಟ್ಟಿದೆ, ತಿಂದು ತಿಂದು ಆದತ್ತಾಗಿರೋದ್ರಿಂದ ಏನು ಟೇಸ್ಟು ಗೊತ್ತಾಗ್ತಿರ್ಲಿಲ್ಲ. ನಮ್ಮ ಮನೆಯವ್ರಿಗೂ ಬೇರೆ ಜ್ವರ ಇದ್ದಿದ್ದರಿಂದ ಸೊ ಇಲ್ಲ ಇಲ್ಲ ಲಾಲ್ಬಾಗ್ ಎಮ್ ಟಿ ಆರ್ ಹತ್ರ ಈಗ ರೀಸೆಂಟಾಗಿ ಒಂದು ಟೂ ಮಂತ್ ಬ್ಯಾಕ್ ಹೋಗಿದ್ವಿ. ಟೂ ಮಂತ್ ಅಂದರೆ May eighteenth June eighteen May eighteenth ಹೋಗಿದ್ವಿ. Because ಮಣಿಯವ್ರದ್ದು ಬರ್ಡೇ ಇತ್ತಲ್ವ, ಆವಾಗ ಮರ್ತೋಗ್ಬಿಟ್ಟಿದ್ದೀನಿ. ಸೊ ಅದಾದಮೇಲೆ ನನಗೇನೂ ಫೀಲೇ ಇಲ್ಲ, ಇಲ್ಲಿ ತಿಂದು ತಿಂದು ಬೋರ್ ಆಗಿರೋದ್ರಿಂದ ಟೇಸ್ಟೇ ಸಿಗಲ್ಲ. ಏನಪ್ಪ ಹತ್ರದಲ್ಲಿತ್ತು, ಮಳೆ ಟೈಮಲ್ಲಿ ಎಲ್ಲರಿಗೂ ನಿಯರ್ ಇದೆ ಮಧ್ಯದಲ್ಲಿ ಅಂತೇಳ್ಬಿಟ್ಟು ಇಲ್ಲಿ ನಾನು ಚೂಸ್ ಮಾಡಿದ್ದೆ. ಸೊ ನಮ್ಮ ಮನೆಯವರಿಗೆ ಸರ್ಚ್ ಮಾಡೋದಕ್ಕೂ ಕೂಡ ಇವಾಗ ತುಂಬ ಕೆಲಸ ಆಗೋಗ್ಬಿಟ್ಟಿದೆ ಅವ್ರಿಗೂ. ಸೊ ಹಾಗಾಗಿ ಸರಿ ಅಂತೇಳಿ ಒಂದಾದಮೇಲೆ ಒಂದು ಅದು ನೈಟ್ ಅಂದ್ಬಿಟ್ರೆ ಕೇಳಬೇಕಾ ಬೇಗ ಬೇಗ ಅಂತೇಳಿ, ಇದು ಬೇಕಾ ಅದು ಬೇಕಾ ಅಂತ ಹೊಟ್ಟೆ ತುಂಬ ತುಂಬ ಹೋಗ್ಬಿಡುತ್ತೆ. ಅದಾದಮೇಲೆ ಕೇಕ್ ಮೊದಲು ಕಟ್ ಮಾಡೋಣ ಅಂದ್ಕೊಂಡ್ವಿ, ಅವ್ರು ಕ್ಲೋಸ್ ಆಗುತ್ತೆ, ಕೌಂಟರ್ ಕ್ಲೋಸ್ ಆಗುತ್ತೆ ಅಂತೇಳಿ ಪೂರಿ ಎಲ್ಲ ಮಾಡದಿರುತ್ತಲ್ಲ, ಪಾಪ ಅವರನ್ನು ಇದು ಮಾಡೋಕ್ಕಾಗಲ್ಲ, ಮಾಡಿಟ್ಕೊಂಡ್ರೆ ಯಾರೂ ಕೇಳಲ್ಲ, ಬಿಸಿ ಬಿಸಿದು ಕೇಳ್ತಾರಲ್ವ. ಹಾಗಾಗಿ ಸರಿ ಅಂತೇಳ್ಬಿಟ್ಟು ಕೇಕ್ನ ಆಮೇಲೆ ಕಟ್ ಮಾಡೋಣ ಅಂತೇಳಿ ಎಲ್ಲರಿಗೂ ಫುಲ್ ಮಾಡಿಬಿಟ್ಟು ಹೊಟ್ಟೆನ ಕೇಕ್ ಕಟ್ ಮಾಡೋ ಮಾಡಿದ್ರೆ ಹೇಗಾಯಿತು ಗೊತ್ತಾ ಅನ್ನೋದನ್ನು ನಾನು ರಾ ವಿಡಿಯೋನ ಶೇರ್ ಮಾಡಿದ್ದೀನಿ. ಅದರಲ್ಲಿ ಏನೂ ಇದು ಮಾಡಿಲ್ಲ, ಅದನ್ನು ನೋಡಿ. ಯಾರೂ ಕೇಕ್ ತಿನ್ನಲೇ ಇಲ್ಲ, ಬೇಜಾರಾಗೋಯ್ತು. ಆಮೇಲೆ ಕೇಕ್ ಕಟ್ ಮಾಡಿದ್ಮೇಲೆ ಮುಂಚೆನೇ ಏನು ಅಂದ್ಕೊಂಡಿದ್ದೀನಿ, ಮುಂಚೆನೇ ಏನು ಕೇಕ್ ಕಟ್ ಮಾಡಿಬಿಡ್ಬೇಕು ಅಂತ. ನಮ್ಮದೆಲ್ಲ ದೊಡ್ಡವ್ರದ್ದು ಏನು ಬರ್ಡೇನ ಸೆಲೆಬ್ರೇಟ್ ಮಾಡ್ಕೋಬೇಕಂತೇನೆಲ್ಲ ಮಾಡಲೂಬಹುದು ಕೂಡ. ನಮ್ಮನೆಯವರು ಅದೇನೋ ನಮ್ಮ ಬರ್ಡೇನೂ ಕೂಡ ಸೆಲೆಬ್ರೇಟ್ ಮಾಡ್ತಾರೆ, ಅದಕ್ಕೆ ನನಗೆ ಖುಷಿ ಆಗುತ್ತೆ. ಸೊ ಅವತ್ತೇ ತೊಗೊಂಬಂದು ಕಟ್ ಮಾಡೋಣ ಅಂತ ಹೇಳಿ, ಆದರೂ ಏನೋ ದಿನ ಬೇಡ, ಈ ವೀಕಲ್ಲಿ ಏನಾದರೂ ಇಟ್ಕೊಳ್ಳೋಣ ಅಂಥೇಳಿ ನಾವು ಸಂಡೇ ಇಟ್ಕೊಂಡ್ವಿ.
ಅವತ್ತಿನ
ಸೊ ನನ್ನ ಮಗ ನೋಡಿ ಇದು ಯಾವಾಗ ವೀಡಿಯೋ ಮಾಡಿದ್ರು, ಬಟ್ ಇದರಲ್ಲಿತ್ತು, ಸರಿ ಅಂತ ಅದನ್ನ ಅಟ್ಯಾಚ್ ಮಾಡಿದ್ದೀನಿ.
ನೋಡಿ ಫ್ರೆಂಡ್ಸ್, ನಾವು ಇವಾಗ ಎಮ್ ಟಿ ಆರ್ ಬಂದಿದ್ದೀರಿ.
ನನಗದೇನೋ ಪೇಸ್ಟ್ರಿ ಅಂದರೆ ಇಷ್ಟನೇ ಆಗೋಲ್ಲ. ಮುಂಚೆ ಒಂದು ಟೈಮಲ್ಲಿ ತುಂಬ ತಿಂದಿದ್ದೆ, ಬ್ಲ್ಯಾಕ್ ಬ್ಲ್ಯಾಕ್ ಫಾರೆಸ್ಟ್ ಅಂತ ಬರುತ್ತಲ್ಲ ಅದನ್ನು. ಈ ಸರಿ ಇದು ಪೈನಾಪಲಿಂದ ತೊಗೊಂಬಂದಿದ್ದಾರೆ ಇವತ್ತು. ನನಗೇನೋ ಕೇಕ್ ಇಷ್ಟನೇ ಆಗಲ್ಲ, ನಾರ್ಮಲ್ ಕೇಕ್ ಇಷ್ಟ ಆಗುತ್ತೆ.
ಆ ಚಾಕು ಕೆಳಗಡೆ ಇಟ್ಬಿಡಿ.
ಅವಳು ಆಮೇಲೆ ಕಟ್ಕೋತೀನಿ ಇದು
ಮೇಲೆ ಮೇಲ್ ಮಾಡಬೇಕು.
ಇಲ್ಲ ಇಲ್ಲ, ಸೈಡ್ಗೆ.
ಇಲ್ಲ ಇಲ್ಲ, ಇಲ್ಲಿ ಹಚ್ಚಿ ಅದು ಪುಡಿ ಬಿದ್ದೋಗುತ್ತೆ.
ಅದು ಇದ್ರ ಅದ್ರ ಮೇಲೆ ಹಿಡಿಬೇಕು.
ಕ್ಲಾಪ್ಸ್ ಮಾಡು ಚಿನ್ನಿ, ಕ್ಲಾಪ್ಸ್ ಕ್ಲಾಪ್ಸ್ ಕ್ಲಾಪ್ಸ್, ಬೇಗ ಕ್ಲಾಪ್ಸ್ ಮಾಡು.
ಹೋಗ ಅಜ್ಜಿ, ಅಜ್ಜಿ ಹೋಗ್.
ಕ್ಲಾಪ್ಸ್ ಹಾಕು ಮನೆ, ಕ್ಲಾಪ್ಸ್ ಹಾಕು, ಬೇಗ ಕ್ಲಾಪ್ಸ್ ಹಾಕು.
Happy birthday to you.
ಒಂದು ಪ್ಲೇಟ್ ಇಸ್ಕೊಂಡು
ಪ್ಲೇಟ್ ಏನ್ ಬೇಡ, ಹಂಗೆ ಅವರೆಲ್ಲ
ಆಮೇಲೆ ಕೈ ತೊಳ್ಕೊಳ್ಳೋಣ.
ಸ್ವಲ್ಪ
ಹಂಗೆ ಬಾಕ್ಸಲ್ಲಿ ಹಾಕೊಳ್ಳಿ. ಬಿಸ್ಕೆಟ್
ಇದೆಯಮ್ಮ.
ಅಯ್ಯ.
ರೇವಂತೆಲ್ಲ.
ರೇವಂತ್.
ನಾನಾ?
ಓಡ್ರೋ ಓಡ್ರೋ, ಇದು ಸರ್ಜಾ ಆಟ.
ಪ್ಲೀಸ್, ಇದು ಸಾಕು.
ತಲೆ ಎತ್ತು ರೇವಂತು.
ಇಲ್ಲಿ.
ಹಾಂ, ಹೌದಾಗ್ಲಿ. ಈ ಕ ಈ ಕಡೆ ಈ ಕಡೆಯಿಂದ ಹೋಗಮ್ಮ.
ನೀವು ಹೋಗಿ ಅಕ್ಕ, ಅಕ್ಕ ನೀವು ಹೋಗಿ ಅಕ್ಕ, ನೀವು ಹೋಗಿ.
ಅಮ್ಮ, ಈ ಕಡೆಯಿಂದ ಬಾ.
ಹೋಗಲ್ಲ ಬಂತಲ್ಲ ಆಂಟಿಗೆ.
ತಾಳು ನಿಲ್ಸಲ್ಲ ಸರ್ ಕೊಟ್ಟ.
ಟಿಶ್ಯೂ ಇಸ್ಕೊಳ್ರಲ್ಲ ಯಾರಾದ್ರು.
ಅಪ್ಪಾಜಿ ಒಂದೇ ಮಿಸ್ಸಿಂಗು.
ಅಪ್ಪಾಜಿಯಲ್ಲಿ ಕೆಳಗೋಯ್ತಾ?
ಕೆಳಗೋಯ್ತದ. ಹಾಂ.
ಇದು ಈ ಕಡೆ ಬರೋ ಮಂಜ,
ನೀವೇನು ಒಂಚೂರು
ಅಲ್ಲಿ ಇಸ್ಕೊಳ್ಳಿ.
ಅದೇ.
ಹಾಂ, ಹಂಗೆ ನೋಡಿ. ಆ ಕಡೆ ಬಾಮ, ಇಲ್ಲಮ್ಮ. ಇಲ್ಲಿ ಬನ್ನಿ, ಫೋಟೋ ಹತ್ರ
ಕಳಮ್ಮ.
ಫೋಟೋ ಹಿಡೀರಿ.
ನಿಂತ್ಕೊಳ್ಳಿ. ಸ್ಮೈಲ್. ಹ್ಞೂ, ಅಕ್ಕ ತಂಗಿಯರು.
ದಯವಿಟ್ಟು ಈ ಕಡೆ ನೋಡಿ ಪ್ಲೀಸ್. ನಿಮ್ದು ಅಮ್ಮಯ್ಯ ಮಾಡ್ಕೋತೀನಿ.
ಇಲ್ಲಿ ನೋಡಿ.
Thank you.
ಹಾಂ, ಪರವಾಗಿಲ್ಲ, ನಿಂತ್ಕೊ ಮಂಜು, ಓಡ್ತಾನೆ.
ಬಾರ ಇಲ್ಲಿ.
ಒಂದು ನಿಮಿಷ, ಒಂದು ನಿಮಿಷ.
ಬಾ, ಅದಕ್ಕೆ ಇದು
ಮಮ್ಮಿ ನಿಂತ್ಕೊಳ್ಳಿ, ಮಮ್ಮಿ ಫೋಟೋಗೆ ನಿಂತ್ಕೊಳ್ಳಿ.
ಇಲ್ಲಿ ನೋಡಿ, ಮಮ್ಮಿ ಇಲ್ಲೂ ಬಂದು ಕ್ಲೀನ್ ಮಾಡ್ತಾ ಇದ್ದಾರೆ. ಕ್ಲೀನ್ ಅವ್ರು ಮಾಡ್ಕೊಳ್ತಾರೆ, ನಿಂತ್ಕೊಳ್ಳಿ ನೀವು. ಗಿಫ್ಟ್ ಗಿಫ್ಟ್ ಮಾತ್ರ
ಅಂತ
ಫುಲ್ಲಾಗಿ.
ಮಂಜಣ್ಣ ಜಾಗ ಮಂಜಣ್ಣ.
ಇಬ್ರು ಇಬ್ರು ನಿಂತ್ಕೊಳ್ಳಿ, ಒಂದು ನಿಮಿಷ, ಒಬ್ರು ನಿಂತ್ಕೊಳ್ಳಿ.
ಏ, ಒಂದು ಬಾಕ್ಸ್ ಏನಾದ್ರು ತಂದಿದ್ದೀರಾ?
ಅಲ್ಲಿ ನೋಡಿ, ಇಲ್ಲಿ ನೋಡ. ಸಾಕು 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 ಜೀವನ ಸಾಕು.
ಆಯ್ತು ಬೇಡ ನಿಮಗೆ.
ಹಾಂ, ಏ, ಬಿಲೇಟೆಡ್ ಹ್ಯಾಪಿ ಬರ್ತ್ಡೇ ವಿಶಸ್.
ಏ, ಬ್ಯಾಗ್ ಕೊಡು, ಪರವಾಗಿಲ್ಲ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಪರವಾಗಿಲ್ಲ, ಸಾಕು,
ಹೋಗ್ಲ ತಾಳೆ.
ಅವ್ರು ಕೇಕ್ ತಿನ್ನಲ್ಲ.
ಫುಲ್ಲಾಗಿದೆ, ತಿನ್ನಲ್ಲ.
Thank you
smile ಮಾಡಿ.
ಹಾಂ, ಬಾಯ್ ಬಾಯ್ಸ್.
ಪ್ರವೀಣ್, ಅವಾಗಲೇ ಕೊಟ್ಬಿಡು.
ಅಲ್ಲ, ಇವಾಗ ಅದಕ್ಕೆ ಬ್ಯಾಗ್ ಕೊಡು.
ಪ್ಲೇಟಿಗೆ ಹಾಕ್ಕೊಡ್ತೀನಿ, ಕರೀರಿ ಅವರೆಲ್ಲ. ಕೇಕ್ ಬೇಡವಾ ಯಾರಿಗೂ?
ಸರಿಮಾ, ನೋಡುವ ಮೇಡಮ್.
ಆಂಟಿ ಟಾಟಾ ಕರ್ಕೊಯ್ತಾಳೆ ಅಲ್ಲಿ. ಟಾಟಾ ಆಟೋಲ್ಲಿ ಹೋಯ್ತಾಳೆ ಅವಳು, ಆಟೋಲ್ಲಿ. ನಿದ್ದು ಬಂದವೇನ.
ಏ, ನಂದು ಪಪ್ಪಿದು ಒಂದು ಫೋಟೋ ತಗೊಳ್ಳಿಲ್ಲ.
ನಾವು ಊಟ ಮಾಡ್ಕೊಂಡು ಹೊರಡೋ ಅಷ್ಟರೊಳಗೆ ಮಳೆ ಶುರು, ಮಳೆ ಆಗಿ ಮತ್ತೆ ನಿಂತೋಗ್ಬಿಟ್ಟಿತ್ತು. ಸರಿ ಅಂತೇಳಿ ಅವ್ರ ಪಾಡಿಗೆ ಅವ್ರು ಹೋದರು, ನಮ್ಮ ಪಾಡಿಗೆ ನಾವು ಮನೆಗೆ ಬಂದ್ವಿ. ಮಳೆ ಏನು ಬರಲಿಲ್ಲ ನಾವು ಬರೋವರೆಗೂ.
ಪಪ್ಪ, ನಮ್ಮ ಪಪ್ಪ, ನಮ್ಮ ಪಪ್ಪ,
ನಮ್ಮಮ್ಮ, ನಮ್ಮಮ್ಮಂ,
ನಮ್ಮ ಪಪ್ಪ, ನಮ್ಮ ಪಪ್ಪ. ಹೋಗ್ ನೀನು. ನಮ್ಮ ಪಪ್ಪ, ನಮ್ಮ ಪಪ್ಪ, ನಮ್ಮ ಪಪ್ಪ, ನಮ್ಮ ಪಪ್ಪ ಇದು.
ನಮ್ಮಮ್ಮ, ನಮ್ಮಮ್ಮಂ, ನಮ್ಮಮ್ಮಂ, ನಮ್ಮಮ್ಮಂ,
ನಮ್ಮ ಪಪ್ಪ, ನಮ್ಮ ಪಪ್ಪ,
ನಮ್ಮಮ್ಮಂ,
ನಮ್ಮ ಪಪ್ಪ. ಬಿಡೇ ಬಿಡು, ಹೋಗ್ ನೀನು, ಹೋಗ್. ನಮ್ಮ ಪಪ್ಪ ಇದು.
ನಮ್ಮಮ್ಮಂ, ನಮ್ಮಮ್ಮಂ, ನಮ್ಮಮ್ಮಂ.
ನಮ್ಮಮ್ಮ ಹೋಗಿ ಹೋಗಿ.
ನಮ್ಮಮ್ಮಂ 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 ನಮ್ಮಮ್ಮಂ.
ನಮ್ಮ ಪಾಪ ನಮ್ಮ ಪಾಪ, ಬಾ ಪಾಪ, ಬಾ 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 ಪಾಪ ಬಾ ಪಾಪ. ಇಲ್ಲ ನೋಡು ಈಗ ನಿಂದ ಇಲ್ಲಿ. ನಮ್ಮ ಪಾಪ ನಮ್ಮ ಪಾಪ, ನೀನು ಸುಮ್ಮನೆ, ನಾನು ಹೇಳ್ತೀನಿ.
ನಮ್ಮಮ್ಮ ನಮ್ಮ
ನಮ್ಮ ಪಾಪ ನಮ್ಮ ಪಾಪ ನಮ್ಮ ಪಾಪ, ನಮ್ಮ ಪಾಪ ನಮ್ಮ ಪಾಪ ನಮ್ಮ ಪಾಪ. ಇವಳು ಇವ್ಳು ನಿಮ್ಮ ಪಪ್ಪನ ನಿಮ್ಮ ಪಪ್ಪನ? ಇಲ್ಲಿ ಕೇಳು, ನಿಮ್ಮ ಪಪ್ಪನ ಅದು? ನಿಮ್ಮ ಪಪ್ಪನ? ನಿಮ್ಮ ಪಪ್ಪ ನಿಮ್ಮ ಪಪ್ಪನ?
ನಮ್ಮಮ್ಮಂ.
ಅಲ್ವಂತೆ ಅಲ್ವಂತೆ. ನಿಮ್ಮ ಪಪ್ಪನ ಅದು? ನಿಮ್ಮ ಪಪ್ಪನ? ನೋ ನೋ, ಅದು ನಮ್ಮ ಪಪ್ಪ ನಮ್ಮ ಪಪ್ಪ. ಬಾ ಪಾಪ ಬಾ ಪಾಪ, ಬಾ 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 ಬಾ. ನಮ್ಮ ಪಪ್ಪ ಇದು. ಹೋಗ್ ನೀನು, ಹೋಗು ಹೋಗು. ನಮ್ಮ ಪಪ್ಪ ಇದು, ನಮ್ಮ ಪಪ್ಪ ನಮ್ಮ ಪಪ್ಪ ಇದು. ನಿಮ್ಮ ಪಪ್ಪ ಅಂತ ಬೇಡ, ಸುಮ್ಮನೆ.
ನನ್ನ ಮಗಳಿಗೆ ನಮ್ಮಣ್ಣ ನಮ್ಮ ಪಪ್ಪ ಅಂತ ನಾನು ಯಾರನ್ನೂ ಇಟ್ಕೋಬಾರ್ದು. ಬಂದು ಹಂಗೆ ನಮ್ಮಮ್ಮ ನನ್ನಮ್ಮ ಅಂತ ಯಾರೂ ಹೇಳ್ಬಾರ್ದು. ಬಂದು ಹೊಡಿತಾಳೆ, ಇಲ್ಲ ಕಿರಿಚ್ತಾಳೆ, ಅಳ್ತಾಳೆ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅನಿಸ್ತು ಮಾಡಿದೆ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ.
ನಾನು.
ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗ್ಸ್ತಾಯಿರಿ, ಖುಷಿಯಾಗಿರಿ. Love you all, bye, take care.